ನಾನು ಇವಾಗ ಇರೋದ್ರಿ ಚೈನಾದಲ್ಲಿ ಒಂದು ಹಳ್ಳಿಯಲ್ಲಿ ಇದ್ದೀನಿ. ಈ ಹಳ್ಳಿ ಹೆಸರು ಬಂದ್ಬಿಟ್ಟು ಊಸಾನ್ ಅಂತೇಳಿ. ಬಟ್ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಇರೋ ಥಿಂಗ್ ತೋರಿಸ್ತೀನಿ ನೋಡ್ರ. ಇಲ್ಲಿ ನೋಡ್ರಿ, ಎಲ್ಲಾ ಮನಿ ಮುಂದ್ಗಡೆ ಈ ತರ ವೈಟ್ ವೈಟ್ ಇರೋಂಥದ್ದು ಕಾಣ್ತೈತಿ. ಅಲ್ಲೂ ವೈಟ್ ವೈಟ್ ಐತಿ. ಆಮೇಲೆ ಈಗ ಈ ಕಡೆನೂ ಸಹಿತ ಇಲ್ಲಿ ಒಂಥರ ವೈಟ್ ಇರೋಂಥ ಪ್ಯಾಚ್ ಕಾಣ್ತೈತಿ ನೋಡ್ರಿ. ಈಗ ಇಲ್ಲೊಂದು, ಆಮೇಲೆ ಇಲ್ಲೂ ಸಹಿತ ಐತಿ. ಇದು ಯಾಕೆ ಈ ತರ ಐತಂದ್ರೆ, ಈಗ ನೋಡ್ರಿ, ಈ ತರ ಒಂದು ಹಳ್ಳಿ ಇದ್ರು ಸಹಿತ ಚೈನಾನಾಗ, ಬಟ್ ಇಲ್ಲಿ ಗ್ಯಾಸ್ ಯೂಸ್ ಮಾಡ್ತಾರ. ಅದಕ್ಕ ನಾವು ಯಾವ ತರ ಗ್ಯಾಸ್ ಯೂಸ್ ಮಾಡ್ತೀವಿ ಅಂತಂದ್ರೆ, ಇಲ್ಲಿ ನೋಡ್ರಿ, ಎಲ್ಲಾ ಮನಿ ಮುಂದ್ಗಡೆ ಈ ತರ ತಗೊಂಡ್ ಹೋಗಿರ್ತಾರ ಕನೆಕ್ಷನ್. ಇಲ್ಲಿ ಈ ತರ ಗ್ಯಾಸಿನ ಮೀಟರ್ ಐತಿ. ನಾವು ಎಷ್ಟು ಗ್ಯಾಸ್ ಯೂಸ್ ಮಾಡ್ತೀವಲ್ಲ ಅಷ್ಟು ನಾವು ಪೇ ಮಾಡ್ಬೇಕಾಗುತ್ತ ನೋಡ್ರಿ. ಚೈನಾನಾಗೂ ಸಹಿತ ಹಳ್ಳಿಗಳಲ್ಲೂ ಸಹಿತ ಈ ತರ ಗ್ಯಾಸ್ ಯೂಸ್ ಮಾಡ್ತಾರ. ಬಟ್ ಇವೆಲ್ಲ ನೋಡ್ರಿ, ಎಲ್ಲಾ ಮನಿ ಮುಂದ್ಗಡೆ ಯಾವ ತರ ಗ್ಯಾಸಿನ ಕನೆಕ್ಷನ್ ತೊಗೊಂಡ್ರೆ ಎಲ್ಲರೂ ಮನಿ ಮುಂದ್ಗಡೆನೂ ಸಹಿತ ಈ ತರ ಗ್ಯಾಸಿನ ಮೀಟರ್ ಬಾಕ್ಸ್ ಕಾಣ್ತೈತಿ. ಬರೀ ಅವ್ರು ಎಲೆಕ್ಟ್ರಿಸಿಟಿ ಅಷ್ಟೇ ಯೂಸ್ ಮಾಡ್ತಾರಂತಲ್ಲ ಚೈನಾದ ಹಳ್ಳಿಯಲ್ಲಿ, ಬಟ್ ಇವರು ಹಳ್ಳಿಗಳಲ್ಲೂ ಸಹಿತ ಈ ತರದ್ದೆಲ್ಲ ಗ್ಯಾಸ್ ಯೂಸ್ ಮಾಡ್ತಾರ ನೋಡ್ರಿ. ಈ ತರ ಕನೆಕ್ಷನ್ ಹೋಗಿರ್ತೈತಿ ಮನಿ ಒಳಗಡೆ. ಇವಾಗ ತೋರ್ಸಿನ ಬರ್ರಿ ಒಳಗಡೆ ಯಾವ ತರ ಕನೆಕ್ಷನ್ ಇರ್ತೈತೆ ಅಂತೇಳಿ. ನೋಡ್ರಿ, ಇವಾಗ ಈ ತರ ಹೊರಗಡೆ ಮೀಟರ್ ಬಾಕ್ಸ್ ಇರ್ತೈತಲ್ಲ, ಒಳಗಡೆ ಈ ತರ ತಗೊಂಡ್ ಹೋಗಿರ್ತಾರೆ ಕನೆಕ್ಷನ್. ಆಮೇಲೆ ಈ ಕಡೆಯಿಂದ ಸೀದಾ ಅಡಿಗೆ ಮನಿ ಕಡೆನೇ ಹೋಗಿರ್ತೈತಿ. ಇಲ್ಲಿ ನೋಡ್ರಿ, ಈ ತರ ಐತಿ. ಆಮೇಲೆ ಕಂಟಿನ್ಯೂ ಒಳಗಡೆ, ಇದು ಒಳಗಡೆ ಹಾಕ್ಯಾರ ಅನ್ಸುತ್ತೆ ಈಗ ವಾಲಲ್ಲಿ. ಇಲ್ಲಿ ನೋಡ್ರಿ, ಓ ಇಲ್ಲಿ ಬಂತು ನೋಡ್ರಿ ಈಗ ಕನೆಕ್ಷನ್. ಇಲ್ಲಿಂದ ಸೀದಾ ಈಗ ಇಲ್ಲೆಲ್ಲ. ಸೊ ಇದು ಬಿಸಿ ನೀರು ಕೊಡ್ತೈತಿ, ಹಂಗೆ ಇದು ಫುಲ್ ಗ್ಯಾಸ್ಗೂ ಸಹಿತ ಯೂಸ್ ಮಾಡ್ದಿರ್ತೈತಿ. ಎರಡೂ ಸಹಿತ ಯೂಸ್ ಮಾಡ್ಬೋದು. ಇದೇನು ಗ್ಯಾಸ್ ಕನೆಕ್ಷನ್ ಐತಲ್ಲ, ಈ ತರ ಐತಿ ನೋಡ್ರಿ ಒಳಗಡೆ. ಸೊ ಇದೇನೈತಲ್ಲ ಈ ಗ್ಯಾಸು ಸಹಿತ ಇದು ಇದ್ರ ಕನೆಕ್ಷನ್ ಇಂದನೇ ನಡೆದಿರ್ತೈತಿ ನೋಡ್ರಿ. ಸೊ ಚೈನಾನಾಗ ಹಳ್ಳಿಗಳಲ್ಲೂ ಸಹಿತ ಈ ತರ ಗ್ಯಾಸಿನ ಫೆಸಿಲಿಟೀಸ್ ಐತಿ ನೋಡ್ರಿ. ಅದು ಮತ್ತ ಎಲ್ಲ ಅಂಡರ್ ಗ್ರೌಂಡ್ ಅಲ್ಲೇ ಐತಿ. ಸೊ ಯಾವ ಲೆವೆಲ್ಗೆ ಇವ್ರದ್ದು ಇಂಪ್ರೂವ್ಮೆಂಟ್ ಐತಿ ನೋಡ್ರಿ. ಚೈನಾದ ಎಲ್ಲಾ ಹಳ್ಳಿ ಮನೆಯಲ್ಲೂ ಸಹಿತ ರೀ ಈ ತರ ಗ್ಯಾಸೇ ಯೂಸ್ ಮಾಡ್ತಾರ ನೋಡ್ರಿ. ಇಲ್ಲೆಲ್ಲಾ ಮನಿ ಮುಂದ್ಗಡೆನೂ ಸಹಿತ ಈ ತರ ಗ್ಯಾಸ್ ಕನೆಕ್ಷನ್ ಕೊಟ್ಟಿರ್ತಾರ. ಇಲ್ಲಿ ಯಾರೂ ಸಹಿತ ಸಿಲಿಂಡರ್ ಇಂದ ಗ್ಯಾಸ್ ಯೂಸ್ ಮಾಡಲ್ಲ ನೋಡ್ರಿ. ಪ್ರತಿ ಒಂದು ಮನಿ ಸಹಿತ ನೋಡ್ರಿ, ಎಲ್ಲಾ ಮನಿ ಮುಂದ್ಗಡೆ ಏನ್ ಎಲ್ಲೋ ಎಲ್ಲೋ ಕಲರ್ ಕಾಣಕತ್ತೈತಲ್ರಿ, ಆ ತರದ್ದು ಗ್ಯಾಸ್ ಕನೆಕ್ಷನ್ ಕೊಟ್ಟಿರ್ತಾರ. ಈಗ ಇಲ್ಲಿ ಹಿಂದ್ಗಡೆ ಏನು ವೈಟ್ ಕಲರ್ ಕಾಣ್ತೈತಲ್ರಿ, ಇದು ವೈಟ್ ಕಲರ್, ಇದು ಗ್ಯಾಸ್ ಕನೆಕ್ಷನ್. ಯಾರ್ಯಾರ ಮನಿ ಮುಂದೆಲ್ಲ ವೈಟ್ ಕಲರ್ ಕಾಣತೈತಲ್ರಿ, ಅದು ಅವ್ರ ಗ್ಯಾಸ್ ಕನೆಕ್ಷನ್ ತೊಗೊಂಡಿರ್ತಾರ ಅಂತ ಅರ್ಥ ನೋಡ್ರಿಪ್ಪ. ಇವಾಗ ರೀ ನಂದು ಬ್ರೇಕ್ಫಾಸ್ಟ್ ರೆಡಿ ಆಗೈತಿ. ಇಲ್ಲಿ ನನ್ನ ಫ್ರೆಂಡ್ಸ್ ನನ್ಗೋಸ್ಕರ ಅಂತೇಳಿ ಬ್ರೇಕ್ಫಾಸ್ಟ್ ಇಟ್ಟಾರ. ಬಟ್ ಈ ಮನಿ ನೋಡ್ರಿ ಈ ತರ ಕಾಣ್ತೈತಿ. ಇದು ಫುಲ್ ಕಿಚನ್ ರೂಮ್ ಐತಿ ಇಲ್ಲೆಲ್ಲ ನೋಡ್ರಿ. ಇದು ಹಳ್ಳಿಯಾಗೂ ಸಹಿತ ಈ ತರ ಡಬಲ್ ಡೋರ್ ಫ್ರಿಜ್ ಯೂಸ್ ಮಾಡ್ಯಾರ. ಮತ್ತೆ ಆಮೇಲೆ ನಮ್ಮ ಫ್ರೆಂಡಿಗೆ ಕೇಳ್ದೆ, ಇದು ಏನ್ ಮನಿ ಐತಲ್ಲ, ಇದು more than twenty years old ಇರೋಂಥ ಮನೆ ಅಂತ್ರಿ. ಇಲ್ಲಿ ನೋಡ್ರಿ, ಇದು ಬ್ರೇಕ್ಫಾಸ್ಟ್ ಯಾವ ತರ ಐತೆ ಅನ್ನೋದು ತೋರಿಸ್ತೇನೆ ನೋಡ್ರಿ. ನಂದು ಈ ತರ ನೂಡಲ್ಸ್ ಮಾಡ್ಯಾರ. ಆಮೇಲೆ ಈಗ ಇಲ್ಲಿ ಏನೋ ವೆಜಿಟೇಬಲ್ಸ್ ಐತಿ, ಇದು ಚಿಕನ್ ಫೀಟ್, ಆಮೇಲೆ ಅದು ಆಮ್ಲೆಟ್, ಆಮೇಲೆ ಇದೊಂದು ಮೀಟ್. ಈಗ ಇಲ್ಲೂ ಸಹಿತ ಆಮ್ಲೆಟು, ನೂಡಲ್ಸು ಮತ್ತೇನು ವೆಜಿಟೇಬಲ್ಸು ಹಾಕ್ಯಾರ ಒಳಗಡೆ. ಇದು ಏನೋ ಒಂದು ಐತಿ, ಇದೊಂಥರ ಪಿಕ್ಕಲ್ ಇದ್ದಂಗ ಮೆಣಸಿನ್ಕಾಯ್ದು. ಓಕೆ, ಆಮೇಲೆ ಈಗ ಈ ಕಿಚನ್ ರೂಮ್ ಈ ಥರ ಐತಿ ನೋಡ್ರಿ. ಸೊ ಓಕೆ ನೋಡ್ರಿ, ಇಪ್ಪತ್ತು ವರ್ಷದ ಹಳೆ ಮನೆ. ಬಟ್ ಕಿಚನ್ ಏನೋ ಇಪ್ಪತ್ತು ವರ್ಷದ್ದೇನು ಹಳೇದಿರಲ್ಲ ಇದು ಎಲ್ಲ ಡಿಸೈನ್. ಬಟ್ ಇದು ಆಮೇಲೆ ಮಾಡ್ಸಿರೋಂಥದ್ದು ಇರ್ಬೋದು. ಮತ್ತೇನಾರು ಇಂಟ್ರೆಸ್ಟಿಂಗ್ ಇರೋಂಥದ್ದು ಐತೇನ್ರಿ ಇಲ್ಲಿ? ಸೀಲಿಂಗ್ ಡಿಸೈನ್ ಎಲ್ಲ ಈ ಥರ ಐತಿ.
ಆಮೇಲೆ ಈ ಕಡೆ ಹೊರಗಡೆ ನೋಡಿದ್ರೆ ಫುಲ್ ರಿವರ್ ಐತಿ. ಇಲ್ಲೆಲ್ಲ ಏನೋ ಪಾತ್ರೆ ತೊಳಿತಾರಲ್ಲ, ಪಾತ್ರೆ ತೊಳಸ್ಬಿಟ್ಟು ಇಲ್ಲೇ ಒಣಗ್ಸಕ್ ಇಟ್ಬಿಡ್ತಾರ ನೋಡ್ರಿ. ಎಷ್ಟು ಚಲೋ ಐತಲ್ಲ. ಇಲ್ಲೆಲ್ಲ ಆರೆಂಜಸ್ ಇಟ್ಟಾರ. ಆಮೇಲೆ ಇದು ಹೀಟ್ ಮಾಡೋಂಥದ್ದು ವಾಟರ್. ಇವಾಗ ವಿಂಟರಲ್ಲಿ ಫುಲ್ ಕೋಲ್ಡ್ ಇರ್ತೈತಲ್ಲ, ಅವಾಗ ಈ ಟೈಮಲ್ಲಿ ಇದು ಮಷೀನಿಂದ ಫುಲ್ ಹಾಟ್ ವಾಟರ್ ಬರುತ್ತಾ. ಇವಾಗ ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಗೈತ್ರಿ. ಬಟ್ ನಾನು ಇಲ್ಲಿ ಮನಿ ಒಳಗಡೆ ಕೂತ್ಕೊಂಡು ತಿನ್ನಲ್ಲ, ಇವಾಗ ರೋಡ್ನಾಗೆ ನಿಂತ್ಕೊಂಡು ತಿಂತೀನಿ. ನೋಡಮ್ಮ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅನ್ನೋದು. ನಾನು ಚೈನಾನಾಗ ಫಸ್ಟ್ ಟೈಮು ಈ ಥರ ಒಂದು ಹಳ್ಳಿ ಮನಿ ಮುಂದ್ಗಡೆ ರೋಡ್ನಾಗ ಈ ಥರ ನಿಂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಕತ್ತೀನಿ. ನೂಡಲ್ಸ್ ಐತಿ, ಒಂದ್ ನಿಮಿಷ. ಇವಾಗ ನೋಡಮ್ಮ, ಮಳ್ಯಾಗ ಈ ಥರ ಬಿಸಿ ಬಿಸಿ ನೂಡಲ್ಸು, ಚೈನೀಸ್ ಬ್ರೇಕ್ಫಾಸ್ಟ್ ರೋಡ್ನಾಗ ನಿಂತ್ಕೊಂಡು ತಿನ್ನೋದ್ರಾಗ ಹೆಂಗ್ ಮಜಾ ಐತೆ ಅಂತ ನೋಡೇ ಬಿಡಮ್ಮ ಇವತ್ತು. ಹ್ಮ್ ಇದೊಂಥರ ಡಿಫ್ರೆಂಟ್ ನೂಡಲ್ಸ್ ಐತಿ. ಹ್ಮ್ ಆ ಮೀಟ್ ಐತಲ್ಲ, ಮೀಟ್ ಮಾತ್ರ ಬೆಂಕಿ ಟೇಸ್ಟ್ ಐತಿ, ಭಾರಿ ಮಜಾ ಬರ್ತೈತಿ ನೋಡ್ರಿ. ಈ ಮಳೆಗೂ ಸಹಿತ ಈ ತರ ನಿಂತ್ಕೊಂಡು ಟಿಫನ್ ಮಾಡಿದ್ರಾಗ. ಆಮೇಲೆ ಇಲ್ಲಿ ಗಾಡಿ ಐತಿ, ಗಾಡಿನೇ ಕೂತ್ಕೋಬೇಕಂತಂದ್ರೆ ಬಟ್ ಅದು ಫುಲ್ ಎಲ್ಲ ನೆಂದೋಗೈತಿ, ಅದಕ್ಕೆ ಇಲ್ಲೇ ನಿಂತ್ಕೊಂಡೇ ತಿಂತೀನಿ. ಸ್ವಲ್ಪ ಹಿಂಗೆ ಅಂಬ್ರೆಲ್ ಹಿಡ್ಕೊಂಡು ಊಟ ಮಾಡಿದ್ರೆ ಸ್ವಲ್ಪ ಕಷ್ಟ ಐತಿ, ಪರವಾಗಿಲ್ಲ, ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಮಾಡಮಲ್ಲ. ಇವಾಗ ಈ ಹಳ್ಳಿಯಲ್ಲಿ ಹಂಗೆ ವಾಕ್ ಮಾಡಿ ನೋಡ್ತೀನಿ ರೀ. ನಮ್ಮ ಫ್ರೆಂಡ್ಸು ಸಹಿತ ಅಲ್ಲಿ ಹಿಂದ್ಗಡೆ ಅದಾರ, ಅವ್ರ ಜೊತೆ ವಾಕ್ ಮಾಡಿ ಈ ಹಳ್ಳಿ ಯಾವ ಥರ ಐತೆ ಅಂತೇಳಿ ನೋಡ್ತೀನಿ ರೀ. ಯಾಕಂದ್ರೆ ನನಗೂ ಸಹಿತ ಇವಾಗ ಕ್ಯೂರಿಯಾಸಿಟಿ ಐತಿ, ಈ ಹಳ್ಳಿಯಲ್ಲಿ ನಾನು ಫಸ್ಟ್ ಟೈಮ್ ಬಂದಿರಲ್ಲ. ಇವಾಗ ಇಲ್ಲಿ ಯಾವ್ಯಾವ ಥರ ಇರ್ತೈತೆ, ಅವ್ರ ಕಲ್ಚರ್ ಆಗಿರ್ಬೋದು, ಅವ್ರ ಮನಿ ಆಗಿರ್ಬೋದು, ಸೊ ತಿಳ್ಕೊಳಮಲ್ಲ. ಇಲ್ಲಿ ನೋಡ್ರಿಗ ಯಾವುದೋ ಒಂದು ವೆಜಿಟೇಬಲ್ ಹಾಕ್ಯಾರ, ಇದೇನೋ ವೇಸ್ಟ್ ಆಗಿರ್ಬೋದು ನೋಡ್ರಿ ಮಳೆಗೋಸ್ಕರ ಅಂತೇಳಿ. ಬಟ್ ಇಲ್ಲಿ ಕಾರ್ ನೋಡ್ರಿ, ಈಗ ಹಳ್ಳಿಯಲ್ಲಿ ಈ ಥರ ಕಾರ್ ನೋಡ್ರಿ, ಏನು ಖತರ್ನಾಕ್ ಐತಿ ನೋಡ್ರಿ ಇದು, ಬೆಂಕಿ ಕಾರ. ಇಲ್ಲಿ ನೋಡ್ರಿ ಈ ಮನೆಗಳು, ಇದು ಸ್ವಲ್ಪ ಜಾಸ್ತಿ ಹಳೆದೇ ಕಾಣಕತೈತಿ. ಆಮೇಲೆ ಬಿ ಎಮ್ ಡಬ್ಲ್ಯೂ, ಯಪ್ಪೋ. ಆಮೇಲೆ ಈ ಕಾರ್ ನೋಡ್ರಿ, ಇದನ್ನು ಸಹಿತ ಮನಿ ನೋಡ್ರಿ ಯಾವ ಥರ ಐತಿ. ಅಲ್ಲಿ ಹಿಂದ್ಗಡೆ ಈಗ ಕಟ್ಟಿಗೆ ಎಲ್ಲ ಯಾವ ಥರ ಇಟ್ಟಾರ, ಅಲ್ಲಿ ಅಜ್ಜಿ ಅದಾರ. ಇಲ್ಲಿ ಗಾರ್ಡನು ಸಹಿತ ಚೆನ್ನಾಗಿ ಮಾಡ್ಕೊಂಡ್ರೆ ಹಿಂಗ ಚಿಕ್ಕದಾಗಿರೋಂಥದ್ದು. ಸೊ ಈ ಹಳ್ಳಿ ಮನೆಗಳು ಸಹಿತ ನೋಡಕ್ ಭಾರಿ ಅಂದ್ರೆ ಭಾರಿ ಕಾಣಕತ್ತ ನೋಡ್ರಿ, ಒಂಥರ ಮಾಡರ್ನ್ ಹಳ್ಳಿ ಮನೆಗಳು ಅವೆಲ್ಲ. ಇಲ್ಲಿ ನೋಡ್ರಿ ಈಗ ಫುಲ್ ಡೆಕೋರೇಷನ್ ಮಾಡ್ರ, ಯಾಕಂದ್ರೆ ಇಲ್ಲಿ ನಾಳೆ ಮದ್ವೆ ಐತಿ ಇಲ್ಲೊಂದು. ಸೊ ಅದಕ್ಕೆ ಹಿಂಗೆ ಮದ್ವೆ ಇದ್ದಾಗ ಈ ಥರ ಡೆಕೋರೇಷನ್ ಮಾಡ್ತಾರೆ ನೋಡ್ರಿ. ಅಲ್ಲೆಲ್ಲ ಫುಲ್ ಪಟಾಕಿ ಹಚ್ಚಾರ. ಇವಾಗ ಮಳೆ ಇದ್ರೂ ಸಹಿತ ಸೆಲೆಬ್ರೇಷನ್ ಮಾತ್ರ ಜೋರು ನಡ್ದೈತೆ ಅವ್ರದ್ದು. ನೋಡ್ರಿ ಇಲ್ಲಿ ಮದುವೆ ಮನೆ ಸೆಲೆಬ್ರೇಷನ್ ಈ ಥರ ನಡ್ದೈತಿ ಇಲ್ಲಿ. ಫುಲ್ ಎಲ್ಲ ರೋಡ್ ರೋಡಿಗೆಲ್ಲ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ಪಟಾಕಿ ನೋಡ್ರಿ ಯಾವ ಲೆವೆಲಿಗೆ ಹಚ್ಚಾರ ಇಲ್ಲಿ. ಇವಾಗ ಇವು ಏನಂತೀವಲ್ರಿ, ಇವು ಶಾರ್ಟ್ಸ್ ಅಂತಾರೆ, ಹಿಂಗೇನೋ ಹಂಡ್ರೆಡ್ ಶಾರ್ಟ್ಸ್ ಎಷ್ಟಿರೋದೋ ಗೊತ್ತಿಲ್ಲ. ಇಲ್ಲಿಗ ಏನು ಖತರ್ನಾಕ್ ಐತೆ ನೋಡ್ರಿ, ಫುಲ್ ಎಲ್ಲ ಪಟಾಕಿ ಹಚ್ಚಾರ ಇಲ್ಲೆಲ್ಲ. ಬಟ್ ಇವ್ರು ಇದನ್ನು ಸಹಿತ ಸಿ ಸಿ ರೋಡ್ ಯೂಸ್ ಮಾಡ್ಯಾರ ನೋಡ್ರಿ. ಇಲ್ಲೂ ಈ ಥರ ಕಾಣ್ತೈತೆ ನೋಡ್ರಿ ಹಳ್ಳಿಗಳೆಲ್ಲ ಚೈನಾನಾಗೂ ಸಹಿತ. ಓ ಇದೇ ಆದ್ರಿ ಹಣ್ಣು ತಡ್ರ, ಇದಕ್ಕೇನೋ ಅಂತಾರೆ, ನಂಗೆ ಗೊತ್ತಿಲ್ಲ ಇದು ಯಾವ ಹಣ್ಣು ಅಂತೇಳಿ. ನಿಮಗೇನಾರು ಗೊತ್ತೇನ್ರಿ?
ಏ ಯಾವುದೋ ಒಂದು ಹಣ್ಣು ನೋಡ್ರಿ, ಬೇಕಾದ್ರೆ ಹಿಂಗೆ ತೊಗೊಂಡು ತಿನ್ಬೋದು ನಾವು ಹಸಿವಾದಾಗೆಲ್ಲ. ಇವಾಗ ಈ ಹಳ್ಳಿ ಮನೆಗಳು ಹಿಂದ್ಗಡೆ ನೋಡ್ರಿ ಯಾವ ಥರ ಕಾಣತೈತಿ. ಮುಂದ್ಗಡೆ ಅಂತೂ ಇನ್ನೂ ಸಖತ್ತಾಗಿತ್ತು. ಹಿಂದ್ಗಡೆ ಏನು ಪ್ಲಾಸ್ಟರ್ ಸುಮ್ ಬರೇ ಮಾಡೋದಕ್ಕೆ ಪೇಂಟು ಮಾಡಿಲ್ಲ, ಏನೂ ಇಲ್ಲ. ಓ ಸಖತ್ತಾಗಿ ಸ್ಮೆಲ್ ಬರ್ಕತೈತ್ರಿ. ಇದು ನಾಳೆ ಮದುವೆ ಐತಲ್ಲ ಇಲ್ಲಿ, ಸೊ ಅದಕ್ಕೆ ಅಡುಗೆ ಎಲ್ಲ ಜಬರ್ದಸ್ತ್ ನಡ್ದೈತಿ ಇಲ್ಲಿ. ನೋಡ್ರಿ ಈ ಮನೆ ಮುಂದ್ಗಡೆ ಎಲ್ಲ ಚೇರ್ಸ್ ಎಲ್ಲ ಯಾವ ಥರ ಇಟ್ರ, ಯಾಕಂದ್ರೆ ಇಲ್ಲಿ ಮದುವೆ ಐತಲ್ಲ, ಮದ್ವೆಗೆ ಬಂದಿರೋಂಥ ಗೆಸ್ಟ್ ಎಲ್ಲ ಇಲ್ಲಿ ಹಿಂಗೆ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರ. ಇಲ್ಲಿ ಅಡುಗೆ ನಡ್ದೈತಿ, ಏನ್ ಸ್ಮೆಲ್ ಖತರ್ನಾಕ್ ಬರಕತೈತಿ ಗೊತ್ತೇನ್ರಿ. ನನಗಂತ್ರಿ ಇವಾಗ್ಲೇ ಮದ್ವೆ ಮನೆ ಊಟ ಮಾಡ್ಬೇಕಂತ ಅನ್ಸಕತೈತ್ರಿ. ಎಷ್ಟರ ಖತರ್ನಾಕ್ ಅಡಿಗೆ ಮಾಡಕತ್ತಾರ ಗೊತ್ತ್ರಿ, ಭಾರಿ ಅಂದ್ರೆ ಭಾರಿ ಸ್ಮೆಲ್ ಬರಕತೈತ್ರಿಪ್ಪ. ಇವಾಗ ನೋಡ್ರಿ ನಾ ಇಷ್ಟು ಹತ್ರ ನಿಂತ್ಕೊಂಡಿನಲ್ಲ, ಅದು ಒಂಥರ ಅದು ಒಲೆಯಲ್ಲಿ ಹಾಕಿರ್ತಾರಲ್ಲ ಕಟ್ಟಿಗೆ, ಆ ಕಟ್ಟಿಗಿದ್ದು ಒಂಥರ ಸುಡುವಂಥ ಸ್ಮೆಲ್ ಆಗಿರ್ಬೋದು, ಆ ಅಡಿಗೆ ಸ್ಮೆಲ್ ಆಗಿರ್ಬೋದು, ಭಾರಿ ಅಂದ್ರೆ ಭಾರಿ ಐತಿ ನೋಡ್ರಿ. ಇವಾಗ ನೋಡ್ರಿ ಅವ್ರದ್ದೆಲ್ಲ ಕಡೆಗಳೆಲ್ಲ ಯಾವ ಥರ ಅವ, ಆ ಥರ ಎಲ್ಲ ಹಿಂಗೆ ಒಲೆ ಹಚ್ಚಿರ್ತಾರೆ ಫುಲ್ಲು. ಆಮೇಲೆ ಈಗ ಈ ಥರ ಎಲ್ಲ ಅಡಿಗೆಗಳಿರ್ತಾವ. ಬಟ್ ಭಾರಿ ಸಖತ್ತಾಗಿ ಸ್ಮೆಲ್ ಬರಕತೈತಿ ಮಾತ್ರ. ಇವು ಏನೇನು ಮೀಟ್ ಯೂಸ್ ಮಾಡ್ರ ನಂಗೆ ಗೊತ್ತಿಲ್ಲ, ಬಟ್ ಅವ್ರು ಮಾಡೋ ಪದ್ಧತಿ ನೋಡ್ರಿ ಯಾವ ಥರ ಇರ್ತೈತಿ, ಏನು ಸಖತ್ತಾಗಿ ಮಾಡಕತ್ತಾರ. ಈಗ ಆ ಕಡೆನ ಈಗ ಏನೋ ಇಟ್ಟರು, ಬಟ್ ಸ್ಮೆಲ್ ಮಾತ್ರ ಭಾರಿ ಬರಕತ್ತೈತಿ. ಹೆಂಗೆ ಕುದಿತೈತಲ್ಲ ಅದು ಕುದ್ದಂಗೆಲ್ಲ ಫುಲ್ ಸ್ಮೆಲ್ ಮಾತ್ರ ಭಾರಿ ಖತರ್ನಾಕ್ ಐತಿ. ಇಲ್ಲಿ ಯಾವುದಾದ್ರು ಮೀಟ್ ಯೂಸ್ ಮಾಡ್ಯಾರ. ಇದು ರೈಸ್ ನೋಡ್ರಿ, ಚೈನೀಸ್ ರೈಸ್ ಈ ಥರ ಐತಿ. ಬಟ್ ಇವರೆಲ್ಲ ಕೆಲಸ ಮಾಡಿದ್ರೆ ಬ್ಯುಸಿ ಅದಾರ. ಇವಾಗ ಇಲ್ಲಿ ಏನು ಮನೆ ಐತಲ್ಲ, ಇದು ಮದ್ ಮದ್ವೆ ಮನೆ ಐತಿ ಇದು. ಸೊ ನಾಳೆ ಮಾತ್ರ ಇನ್ನೂ ಬೇಜಾನ್ ಜನ ಬರ್ತಾರ. ಅವಾಗ ಇಲ್ಲೆಲ್ಲ ಫುಲ್ ಬ್ಯುಸಿ ಆಗ್ಬಿಡ್ತೈತೆ ನೋಡ್ರಿ ಊಟ ಮಾಡಿದ್ರಾಗ ಜನ ಎಲ್ಲ. ಇಲ್ಲಿ ನೋಡ್ರಿ ಅವ್ರ ಮನೆ ಮುಂದ್ಗಡೆ ಎಲ್ಲ ಫುಲ್ ರೆಡ್ ಕಲರಿಂದ ಡೆಕೋರೇಷನ್ ಮಾಡ್ಯಾರ. ಬಟ್ ಇಲ್ಲಿ ಬೆಟ್ಟ ನೋಡ್ರಿ ಯಾವ ಥರ ಕಾಣಕತೈತಿ. ಈಗ ಫುಲ್ ಎಲ್ಲ ಫಾಗ್ ಐತಿ, ಏನು ಸಕ್ಕತ್ತಾಗೈತಲ್ಲ. ಅಲ್ಲೆಲ್ಲ ಮನೆಗಳು ನೋಡ್ರಿ, ಈಗ ಅಲ್ಲಿ ಬೆಟ್ಟದಲ್ಲೂ ಸಹಿತ ಆ ಥರ ಮನೆ ಅವ. ಹೆಂಗ್ರಿ ಇವರೆಲ್ಲ ಹೆಂಗಿರ್ತಾರೆ ಇಲ್ಲೆಲ್ಲ ಫುಲ್ ಬೆಟ್ಟದ್ನಾಗೂ ಸಹಿತ.